ಚನ್ನದಾಸರ ಇತಿಹಾಸ. 1. ಇವರ ಪರಿಚಯ. ಚನ್ನದಾಸರು ಕರ್ನಾಟಕದ ಹರಿದಾಸ ಪರಂಪರೆಯ ಪ್ರಮುಖ ಹರಿದಾಸರಲ್ಲಿ ಒಬ್ಬರು. ಅವರು ತಮ್ಮ ಸಾಹಿತ್ಯದ ಮೂಲಕ ಭಕ್ತಿ, ಶರಣಾಗತಿ, ವೈರಾಗ್ಯ, ಸಮಾನತೆ ತತ್ವಗಳನ್ನು ಹರಡಿದರು. ತಮ್ಮ ಕೀರ್ತನೆಗಳಲ್ಲಿ ಚನ್ನದಾಸ ಎಂಬ ದಾಸನಾಮವನ್ನು ಬಳಸಿದರು. ಇವರ ಕಾಲಘಟ್ಟ. ಚನ್ನದಾಸರು 15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಬದುಕಿದ್ದವರು. ಈ ಕಾಲದಲ್ಲಿ ಹರಿದಾಸ ಪರಂಪರೆ ಬಹಳ ಬಲವಾಗಿತ್ತು. ಪುರಂದರದಾಸರನ್ನು ದಾಸಶ್ರೇಷ್ಠ ಎನ್ನುತ್ತಾರೆ. ಚನ್ನದಾಸರು ಅವರಿಗಿಂತ ಮೊದಲು ಅಥವಾ ಸಮಕಾಲೀನರಾಗಿದ್ದರೆಂಬ ಅಭಿಪ್ರಾಯ ಪಂಡಿತರಲ್ಲಿದೆ. ವ್ಯಾಸತೀರ್ಥರು ಅವರ ಆಧ್ಯಾತ್ಮಿಕ ಮಾರ್ಗದರ್ಶಕರಾಗಿದ್ದರೆಂದು ಕೆಲವರು ಹೇಳುತ್ತಾರೆ. ಇವರ ಸಾಮಾಜಿಕ ಹಿನ್ನೆಲೆ. ಚನ್ನದಾಸರ ಕಾಲದಲ್ಲಿ ಸಮಾಜದಲ್ಲಿ ಜಾತಿ ಅಸಮಾನತೆ, ದೀನ ದಾರಿದ್ರ್ಯ, ಅಜ್ಞಾನ ಹೆಚ್ಚು ಇತ್ತು. ಅವರು ಸರಳ ಜನರಿಗೆ ಸುಲಭ ಕನ್ನಡದಲ್ಲಿ ಕೀರ್ತನೆಗಳ ಮೂಲಕ ದೇವರ ತತ್ವ ತಿಳಿಸಿದರು. ಅವರ ಸಾಹಿತ್ಯದಲ್ಲಿ ಜನಪದ ಭಾಷೆಯ ನೇರತೆ, ಭಾವನಾತ್ಮಕ ಶುದ್ಧತೆ ಸ್ಪಷ್ಟ. ಸಾಹಿತ್ಯ ಸಂಗೀತ ಕೊಡುಗೆ. ಚನ್ನದಾಸರು ದಾಸ ಸಾಹಿತ್ಯದ ಅನನ್ಯ ಕವಿ ಸಂಗೀತಕಾರರಾಗಿದ್ದರೆಂದು ಅವರ ಕೀರ್ತನೆಗಳ ಮೂಲಕ ಮುಖ್ಯ ಲಕ್ಷಣಗಳಾಗಿದ್ದಾವೆ. ಸರಳ ಕನ್ನಡ, ಎಲ್ಲರಿಗೂ ಅರ್ಥವಾಗುವ ಶೈಲಿ, ನಾಮಸ್ಮರಣೆ, ದೇವರ ನಾಮವೇ ಮೋಕ್ಷದ ಮಾರ್ಗ, ಶರಣಾಗತಿ, ನಾನು ದೀನ ನೀನು ದಯಾಮಯ, ನೈತಿಕ ಬೋಧನೆ, ಅಹಂಕಾರ ಮಮಕಾರ ತ್ಯಜಿಸುವ ಸಂದೇಶ, ಸಂಗೀತಾತ್ಮಕತೆ, ಭಜನೆ, ದಾಸವಾಣಿ ಶೈಲಿಗೆ ಹೊಂದುವ ಪದಗಳು. ಮುಖ್ಯ ವಿಷಯಗಳು. ಚನ್ನದಾಸರ ಕೀರ್ತನೆಗಳಲ್ಲಿ ಕಂಡುಬರುವ ವಿಷಯಗಳು: ಶ್ರೀರಾಮ ಶ್ರೀಕೃಷ್ಣ ಭಕ್ತಿ, ಪಾಪದ ಅರಿವು ಮತ್ತು ದೇವರ ಕೃಪೆಗಾಗಿ ಮನವಿ, ಭಕ್ತಿಯೇ ಶ್ರೇಷ್ಠ ಮಾರ್ಗ, ಜೀವನದ ಅಸ್ಥಿರತೆ, ಧನ ಮಾನ ಸಂಪತ್ತು ಶಾಶ್ವತವಲ್ಲ, ಸಮಾಜಕ್ಕೆ ನೈತಿಕ ಬೋಧನೆ, ವಿನಯ, ಪ್ರೀತಿ, ಕರುಣೆ. ದಾಸ ಸಾಹಿತ್ಯ ಪರಂಪರೆಯಲ್ಲಿ ಸ್ಥಾನ. ಹರಿದಾಸ ಪರಂಪರೆ ಮೂರು ಹಂತಗಳಲ್ಲಿ ಬೆಳೆದಿದೆ. ಆದ್ಯದಾಸರು ನರಹರಿ ತೀರ್ಥರು, ವಿದ್ಯಾರತ್ನ ತೀರ್ಥರು, ಮಧ್ಯದಾಸರು ಚೆನ್ನದಾಸರು, ಗೋಪಾಲದಾಸರು. ಶ್ರೇಷ್ಠ ದಾಸರು ಪುರಂದರದಾಸ, ಕನಕದಾಸರು. ಚನ್ನದಾಸರು ಮಧ್ಯದಾಸರ ಪೈಕಿ ಪ್ರಮುಖರು. ಅವರು ದಾಸ ಸಾಹಿತ್ಯವನ್ನು ಜನಸಾಮಾನ್ಯರ ಹೃದಯಕ್ಕೆ ಹತ್ತಿರ ತಲುಪಿಸಿದವರು. ಪ್ರಭಾವ. ಅವರ ಕೀರ್ತನೆಗಳು ಇಂದಿಗೂ ಭಜನೆ, ಹರಿಕತೆ.